ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಬಾರಿ ಕೇಳಲಾದ ಪ್ರಶ್ನೆಗಳು ಮತ್ತು ಸುಲಭವಾದ ಉತ್ತರಗಳು. 2015ರಿಂದ 2025ರವರೆಗೂ ಅತಿ ಹೆಚ್ಚು ಬಾರಿ ಕೇಳಲಾಗಿರತಕ್ಕಂಥ ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ಇಲ್ಲಿ ನೀಡಲಾಗಿದೆ. ಪ್ರಶ್ನೆಗಳು: ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳೇನು ಅಥವಾ ಬ್ರಿಟಿಷ್ ಶಿಕ್ಷಣ ಭಾರತೀಯರ ಮೇಲೆ ಹೇಗೆ ಪ್ರಭಾವ ಬೀರಿತು ಅಥವಾ ಬ್ರಿಟಿಷ್ ಶಿಕ್ಷಣವು ಭಾರತದಲ್ಲಿ ಹೊಸ ತಲೆಮಾರನ್ನು ಸೃಷ್ಟಿಸಿತು ಹೇಗೆ ಎಂದು ಕೇಳ್ತಾರೆ. ಇದಕ್ಕೆ ನಾವು ಸರಳವಾಗಿರತಕ್ಕಂಥ ಉತ್ತರವನ್ನು ನೆನಪಿಡಲು ಕೋಡನ್ನು ಬಳಸಲಾಗಿದೆ ಇಲ್ಲಿ. ಆ ಕೋಡ್ ಏನು ಅಂತಂದರೆ 6 ಪ್ರಜಾ ಭಾವಸ್ಥ ಸಂಸ್ಕೃತಿ ಅಂತ. ಪ್ರತಿಯೊಂದು ಅಕ್ಷರಕ್ಕೂ ಒಂದೊಂದು ಅಂಶಗಳನ್ನು ನಾವಿಲ್ಲಿ ನೋಡಲಾಗುತ್ತದೆ. ಭಾರತೀಯರಲ್ಲಿ ಆಧುನಿಕತೆ, ಜಾತ್ಯತೀತತೆ, ಪ್ರಜಾಪ್ರಭುತ್ವ ಮತ್ತು ರಾಷ್ಟ್ರೀಯ ದೃಷ್ಟಿಕೋನ ಬೆಳೆಯಿತು. ಸ್ಥಳೀಯ ಭಾಷೆಗಳಲ್ಲಿ ಸಾಹಿತ್ಯ ರಚನೆ ಆಯಿತು. ವೃತ್ತಪತ್ರಿಕೆಗಳು ಹುಟ್ಟಿದವು. ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿ ಪ್ರಾರಂಭ. ಮಿಲ್, ರೂಸೋ, ಮಾಂಟೆಸ್ಕೋರ ಚಿಂತನೆಗಳು ಆಲೋಚನಾ ಕ್ರಮದಲ್ಲಿ ನಾವೀನ್ಯತೆ ತಂದವು. ಜಗತ್ತಿನಾದ್ಯಂತ ನಡೆದ ಸ್ವಾತಂತ್ರ್ಯ ಚಳವಳಿಗಳ ಪ್ರಭಾವ ಉಂಟಾಯಿತು. ನಮ್ಮ ಸಂಸ್ಕೃತಿ ಪರಂಪರೆ ಅರಿವಾಯಿತು. ಈ ಪ್ರಶ್ನೆಯನ್ನು 20 ಬಾರಿ ಕೇಳಿದ್ದಾರೆ. ಎರಡನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಯಾವುವು ಅಥವಾ ಭಾರತೀಯ ರಾಜರನ್ನು ನಿಯಂತ್ರಣದಲ್ಲಿಡಲು ಸಹಾಯಕ ಸೈನ್ಯ ಪದ್ಧತಿ ಹೇಗೆ ನೆರವಾಯಿತು ಎಂಬ ಪ್ರಶ್ನೆಯನ್ನು 3 ಅಂಕಕ್ಕೆ ಕೇಳಿದರೆ ನಾವು ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ಬರೆಯಬೇಕಾಗತ್ತೆ. ಈ ಪ್ರಶ್ನೆಯನ್ನು 13 ಬಾರಿ ಕೇಳಿದ್ದಾರೆ. ಬ್ರಿಟಿಷ್ ಕಂಪನಿ ಮತ್ತು ದೇಶಿ ರಾಜರ ಮಧ್ಯೆ ನಡೆದ ಸೈನಿಕ ಒಪ್ಪಂದ ಈ ಸಹಾಯಕ ಸೈನ್ಯ ಪದ್ಧತಿ. ಬ್ರಿಟಿಷ್ ಸೈನಿಕ ತುಕಡಿ ಇಟ್ಟುಕೊಳ್ಳಬೇಕು, ಅದರ ವೇತನ ಖರ್ಚುಗಳನ್ನು ರಾಜನೇ ಭರಿಸಬೇಕು, ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನ ನೇಮಕ, ಅನುಮತಿ ಇಲ್ಲದೆ ಯುರೋಪಿನರ ನೇಮಿಸಿಕೊಳ್ಳುವಂತಿಲ್ಲ, ಯುದ್ಧ ಮತ್ತು ಸಂಧಾನಕ್ಕೆ ಗವರ್ನರ್ ಅನುಮತಿ ಬೇಕಿತ್ತು, ಕಂಪನಿ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆ ನೀಡುತ್ತಿತ್ತು. ಮೂರನೇ ಪ್ರಶ್ನೆ, ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳು ಯಾವುವು? ಈ ಪ್ರಶ್ನೆಯನ್ನು 8 ಬಾರಿ ಕೇಳಿದ್ದಾರೆ. ಅದಕ್ಕೆ ಉತ್ತರ ಕಾನ್ಸ್ಟಾಂಟಿನೋಪಲ್ ನಗರ ಪತನ, ವ್ಯಾಪಾರಿ ಮಾರ್ಗದ ಮೇಲೆ ಅಧಿಕ ತೆರಿಗೆ, ಇಟಲಿ ವರ್ತಕರ ಏಕಸ್ವಾಮ್ಯ ಮುರಿಯಲು, ಯುರೋಪಿನ ರಾಜರು ನಾವಿಕರಿಗೆ ಪ್ರೋತ್ಸಾಹ ನೀಡಿದರು, ವೈಜ್ಞಾನಿಕ ಆವಿಷ್ಕಾರಗಳು, ದಿಕ್ಸೂಚಿ, ಅಸ್ಟ್ರೋಲೋಬ್, ಸಿಡಿಮದ್ದು ಮತ್ತು ಭೂಪಟ. ನಾಲ್ಕನೇ ಪ್ರಶ್ನೆ, ಕೈಗಾರಿಕಾ ಸ್ಥಾನೀಕರಣವನ್ನು ನಿರ್ಧರಿಸುವ ಅಂಶಗಳು ಯಾವುವು ಅಥವಾ ಎಲ್ಲ ಕೈಗಾರಿಕೆ ಸ್ಥಾಪಿಸಲು ಬೇಕಾದ ಅಂಶಗಳು ಯಾವುವು ಅಥವಾ ಭಾರತದಲ್ಲಿ ಕೈಗಾರಿಕೆಗಳು ಕೆಲವೇ ಪ್ರದೇಶಗಳಲ್ಲಿ ಮಾತ್ರ ಸೀಮಿತಗೊಂಡಿವೆ ಏಕೆ ಎಂಬ ಪ್ರಶ್ನೆ ಕೇಳ್ತಾರೆ. ಉತ್ತರ ಒಂದೇ, ಅದಕ್ಕೆ ಕೋಡ್ ಸಾಕಮ್ಮ ಬ. ಪ್ರತಿಯೊಂದು ಅಕ್ಷರಕ್ಕೂ ಎರಡೆರಡು ಅಂಶಗಳನ್ನು ಇಲ್ಲಿ ನೋಡಲಾಗುತ್ತದೆ. ಸ ಸಾರಿಗೆ ಸಂಪರ್ಕ, ಸ ಸರ್ಕಾರದ ನೀತಿ, ಕ ಕಚ್ಚಾ ವಸ್ತುಗಳು, ಕ ಕಾರ್ಮಿಕರು, ಮ ಮಾರುಕಟ್ಟೆ, ಬ ಬಂದರು, ಬ ಬಂಡವಾಳ.
ಐದನೇ ಪ್ರಶ್ನೆ, ಬ್ರಿಟಿಷ್ ಕಂದಾಯ ಶಿಕ್ಷಣದಿಂದ ನೀತಿಯಿಂದ ಉಂಟಾದ ಪರಿಣಾಮಗಳು ಯಾವುವು ಅಥವಾ ಬ್ರಿಟಿಷರು ಭೂ ಕಂದಾಯ ನೀತಿಯು ಭಾರತೀಯ ರೈತರನ್ನು ಹೇಗೆ ಶೋಷಿಸಿತು ಎಂಬ ಪ್ರಶ್ನೆ ಕೇಳ್ತಾರೆ. ಇದಕ್ಕೆ ಸರಳವಾಗಿರ್ತಕ್ಕಂಥ ಉತ್ತರ, ಈ ಪ್ರಶ್ನೆಯನ್ನು 8 ಬಾರಿ ಕೇಳಿದ್ದಾರೆ. ಜಮೀನ್ದಾರಿ ವರ್ಗ ಸೃಷ್ಟಿ, ರೈತರು ಶೋಷಣೆಗೆ ಒಳಗಾದರು, ರೈತರು ನಿರ್ಗತಿಕರಾದರು, ಭೂಮಿ ಮಾರಾಟದ ವಸ್ತುವಾಯಿತು, ಭೂಮಿಯನ್ನು ಪರಭಾರೆ ಮಾಡಲಾಯಿತು, ಕೃಷಿ ವಾಣಿಜ್ಯೀಕರಣಗೊಂಡಿತು, ಹಣದ ಲೇವಾದೇವಿಗಾರರು ಬಲಿಷ್ಠರಾದರು. ಆರನೇ ಪ್ರಶ್ನೆ, 8 ಬಾರಿ ಕೇಳಿರ್ತಕ್ಕಂಥ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಸಾಧನೆಗಳನ್ನು ತಿಳಿಸಿ ಅಥವಾ ಮೈಸೂರು ಸಂಸ್ಥಾನದ ಅಭಿವೃದ್ಧಿಗೆ ನಾಲ್ವಡಿ ಕೃಷ್ಣರಾಜ ಕೊಡುಗೆ ಅಪಾರ ದೃಢೀಕರಿಸಿ ಅಂತ ಕೇಳ್ತಾರೆ. ಈ ಒಂದು ಪ್ರಶ್ನೆ 8 ಬಾರಿ ಕೇಳಿದ್ದಾರೆ. ಉತ್ತರ, ಚಿನ್ನದ ಗಣಿ ಸುಧಾರಣೆ, ಕಾಲೇಜು ಸ್ಥಾಪನೆ, ಮಾರಿಕಣಿವೆ ಜಲಾಶಯ ನಿರ್ಮಾಣ, ರೈಲು ಮಾರ್ಗ ಆಸ್ಪತ್ರೆ ನಿರ್ಮಾಣ, ಶಿವನ ಸಮುದ್ರದಲ್ಲಿ ಜಲವಿದ್ಯುತ್ ಕೇಂದ್ರ, ಬೆಂಗಳೂರಿಗೆ ವಿದ್ಯುತ್ ಸರಬರಾಜು, ಭದ್ರಾವತಿ ಕಬ್ಬಿಣ ಕಾರ್ಖಾನೆ, ಭದ್ರಾವತಿ ಸಿಮೆಂಟ್ ಕಾಗದ ಕಾರ್ಖಾನೆ, ಮಂಡ್ಯ ಸಕ್ಕರೆ ಕಾರ್ಖಾನೆ, ಬೆಂಗಳೂರು ಸಾಬೂನು ಕಾರ್ಖಾನೆ, ರಾಸಾಯನಿಕ ಕೃತಗೊಬ್ಬರಗಳ ಕಾರ್ಖಾನೆ, ನ್ಯಾಯವಿಧಾಯಕ ಸಭೆ, ಮಂಡ್ಯ KRS dam ನಿರ್ಮಾಣ. ಮುಂದಿನ ಪ್ರಶ್ನೆ, ಮಾರ್ಥಾಂಡವರ್ಮ ಭಾರತದಲ್ಲಿ ಡಚ್ಚರನ್ನು ಹೇಗೆ ನಿಯಂತ್ರಿಸಿದನು? ಮಾರ್ತಾಂಡವರ್ಮ ಭಾರತದಲ್ಲಿ ಡಚ್ಚರನ್ನು ಹೇಗೆ ನಿಯಂತ್ರಿಸಿದನು ಎಂಬ ಪ್ರಶ್ನೆಯನ್ನು ಇಲ್ಲಿಯವರೆಗೂ 5 ಬಾರಿ ಕೇಳಿದ್ದಾರೆ. ಅದಕ್ಕೆ ಸರಳವಾಗಿರತಕ್ಕಂಥ ಉತ್ತರ, ವಯನಾಡಿನ ಸಂಸ್ಥಾನ ಆಳಿದ, ಸುತ್ತಮುತ್ತಲಿನ ಮತ್ತು ಡಚ್ಚರಿಂದ ಸಂಸ್ಥಾನ ರಕ್ಷಿಸಿದ, ರಾಜಧಾನಿ ಪದ್ಮನಾಭಪುರದಿಂದ ತಿರುವನಂತಪುರಕ್ಕೆ ಸ್ಥಳಾಂತರ ಮಾಡಿದ, ಡಚ್ಚರನ್ನು ಸೋಲಿಸಿ ನೆಡುಮಂಗಡ ಮತ್ತು ಕೊಟ್ಟಾರಕರ ವ್ಯಾಪಾರಿ ಕೇಂದ್ರಗಳ ವಶ ಮಾಡಿಕೊಂಡ, ತಿರುವಾಂಕೂರು ಆಕ್ರಮಣದಲ್ಲಿ ಡಚ್ಚರನ್ನು ಸೋಲಿಸಿದ, ಕೊಚ್ಚಿ ವಿಶ್ವದ ಪ್ರಮುಖ ಸಾಂಬಾರು ಪದಾರ್ಥಗಳ ಕೇಂದ್ರವಾಗಿತ್ತು. ಮುಂದಿನ ಪ್ರಶ್ನೆ, ಬಕ್ಸಾರ್ ಕದನದ ಪರಿಣಾಮಗಳನ್ನು ತಿಳಿಸಿ ಅಥವಾ ಬ್ರಿಟಿಷರು ಭಾರತದಲ್ಲಿ ರಾಜಕೀಯ ಪರಮಾಧಿಕಾರವನ್ನು ಸ್ಥಾಪಿಸಲು ಬಕ್ಸಾರ್ ಕದನವು ಸಹಕಾರಿಯಾಯಿತು ಹೇಗೆ? ಈ ಪ್ರಶ್ನೆಯನ್ನು 6 ಬಾರಿ ಕೇಳಿದ್ದಾರೆ. 6 ಬಾರಿ ಕೇಳಿದ್ದಾರೆ. ಅದಕ್ಕೆ ಸರಳವಾಗಿರ್ತಕ್ಕಂಥ ಉತ್ತರ, ಮೀರ್ ಕಾಸಿಮನ ತ್ರಿಕೂಟ ಸೈನ್ಯಕ್ಕೆ ಸೋಲು, ಎರಡನೇ ಶಾ ಆಲಂ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ಕೊಟ್ಟನು, ಶಾ ಆಲಂ ವಾರ್ಷಿಕ 26 ಲಕ್ಷಕ್ಕೆ ಬಂಗಾಳ ಕೊಟ್ಟನು, ಸೂಜ್ ಉದ್ದೌಲ್ ಯುದ್ಧ ನಷ್ಟವಾಗಿ 50 ಲಕ್ಷ ಕೊಟ್ಟನು, ಮೀರ್ ಜಾಫರ್ ಮಗನಿಗೆ ವಿಶ್ರಾಂತಿ ವೇತನ ನೀಡಲಾಯಿತು, ಬಂಗಾಳ ಬ್ರಿಟಿಷರ ವಶವಾಯಿತು, ಬಂಗಾಳದಲ್ಲಿ ದ್ವೀಪ್ರಭುತ್ವ ಜಾರಿ. ಒಂಬತ್ತನೇ ಪ್ರಶ್ನೆ, ಎಲ್ಲ ಸಮಾಜ ಸುಧಾರಣೆಗಳು ಯಾವುವು? ಎಲ್ಲ ಸಮಾಜ ಸುಧಾರಕರ ಸುಧಾರಣೆಗಳು ಯಾವುವು? ಅಥವಾ ಬ್ರಹ್ಮ ಸಮಾಜ ಅಥವಾ ಆರ್ಯ ಸಮಾಜ ಅಥವಾ ಪ್ರಾರ್ಥನಾ ಸಮಾಜ ಅಥವಾ ಸತ್ಯಶೋಧಕ ಸಮಾಜದ ಸುಧಾರಣೆಗಳೇನು ಎಂಬ ಪ್ರಶ್ನೆಯನ್ನು ಕೇಳ್ತಾರೆ. ಈ ಒಂದು ಪ್ರಶ್ನೆಯನ್ನು 20 ಬಾರಿ ಕೇಳಿದ್ದಾರೆ.
ಯಾವುದೇ ಪ್ರಶ್ನೆ ಕೇಳಿದರೂ ಕೂಡ ಸರಳವಾಗಿ ಉತ್ತರವನ್ನು ಬರೆಯೋದು ಹೇಗೆ ಅಂತಂದರೆ, ಒಟ್ಟು ನಾವು 3 ಅಂಕಕ್ಕೆ 6 ಪಾಯಿಂಟ್ಸ್ಗಳನ್ನು ಬರೀಬೇಕಾಗತ್ತೆ. ಇಲ್ಲಿ 3 ಬೇಕು ಬೇಕು ಅನ್ನೋದನ್ನು 3 ವಿರೋಧ ಮಾಡ್ತಕ್ಕಂಥದ್ದನ್ನು ಬರೆದ್ರೆ 6 ಪಾಯಿಂಟ್ಸ್ ಆಗ್ತವೆ. ಉತ್ತರವನ್ನು ನೋಡೋದಾದರೆ ಏಕದೇವತಾರಾಧನೆ, ಸ್ತ್ರೀ ಪುರುಷರ ಸಮಾನತೆ, ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹ, ವಿಧವಾ ಪುನರ್ವಿವಾಹಕ್ಕೆ ಪ್ರೋತ್ಸಾಹ, ಜಾತಿ ಪದ್ಧತಿಗೆ ವಿರೋಧ, ಬಾಲ್ಯ ವಿವಾಹಕ್ಕೆ ವಿರೋಧ, ಬಹುಪತ್ನಿತ್ವಕ್ಕೆ ವಿರೋಧ, ಮೂಢನಂಬಿಕೆಗಳನ್ನು ವಿರೋಧಿಸಿದರು, ವಿಗ್ರಹಾರಾಧನೆ ವಿರೋಧ, ಯಜ್ಞಯಾಗಾದಿಗಳ ಖಂಡನೆ. 10ನೇ ಪ್ರಶ್ನೆ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ ಕಾರಣಗಳೇನು? ಅಥವಾ 1857ರ ದಂಗೆಯು ಹಲವಾರು ಕಾರಣಗಳಿಂದ ವಿಫಲವಾಯಿತು, ವಿವರಿಸಿ. ಅಥವಾ 1857ರ ದಂಗೆಯಲ್ಲಿ ಭಾರತಿಗೆ ನಿಶ್ಚಿತ ಜಯ ಲಭಿಸಲಿಲ್ಲ ಏಕೆ ಎಂಬ ಪ್ರಶ್ನೆಯನ್ನು ಇಲ್ಲಿವರೆಗೂ 17 ಬಾರಿ ಕೇಳಿದ್ದಾರೆ. ಸರಳವಾಗಿರ್ತಕ್ಕಂಥ ಉತ್ತರ ನೋಡೋದಾದರೆ, ಇಡೀ ಭಾರತವನ್ನು ವ್ಯಾಪಿಸಿರಲಿಲ್ಲ, ನಿಶ್ಚಿತ ಗುರಿ ಇರಲಿಲ್ಲ, ಸಂಘಟನೆ ಕೊರತೆ, ಸೈನಿಕರಲ್ಲಿ ಶಿಸ್ತು ಇರಲಿಲ್ಲ, ಸ್ವಹಿತಾಸಕ್ತಿಗಾಗಿ ನಡೆದಿತ್ತು, ಶಸ್ತ್ರಾಸ್ತ್ರಗಳ ಕೊರತೆ, ದೇಶೀಯ ರಾಜರು ಸೈನಿಕರಿಗೆ ಸಹಾಯ ಮಾಡಲಿಲ್ಲ, ಸೈನಿಕರು ಲೂಟಿ ದರೋಡೆ ಮಾಡಿ ಜನರ ವಿಶ್ವಾಸ ಕಳೆದುಕೊಂಡರು. 11ನೇ ಪ್ರಶ್ನೆ, ಭಾರತ ಸ್ವತಂತ್ರ ಚಳವಳಿಯಲ್ಲಿ ತಿರುವಾದಿಗಳ ಪಾತ್ರವೇನು ಅಥವಾ ಭಾರತದ ಸ್ವತಂತ್ರ ಚಳವಳಿಯಲ್ಲಿ ತಿಲಕರ ಪಾತ್ರವೇನು ಎಂಬ ಪ್ರಶ್ನೆ ಕೇಳ್ತಾರೆ. ಇಲ್ಲಿವರೆಗೂ ಈ ಪ್ರಶ್ನೆಯನ್ನು 8 ಬಾರಿ ಕೇಳಿದ್ದಾರೆ. 8 ಬಾರಿ ಕೇಳಿದ್ದಾರೆ. ಉತ್ತರ, ಮಂದಗಾಮಿಗಳನ್ನು ಟೀಕಿಸುತ್ತಾ ತಿರುವಾದ ನಿಲುವನ್ನು ಹೊಂದಿದವರು ತಿರುವಗಾಮಿಗಳು. ಲಾಲು ಬಾಲು ಪಾಲು ಅರವಿಂದ ಘೋಷ್ ಇದರ ನಾಯಕರು. ಮಂದಗಾಮಿಗಳನ್ನು ರಾಜಕೀಯ ಭಿಕ್ಷುಕರು ಎಂದು ಕರೆದರು. ಬಂಗಾಳದ ವಿಭಜನೆಗೆ ವಿರೋಧಪಡಿಸಿದರು. ಸ್ವದೇಶಿ ಚಳವಳಿಗೆ ಕರೆ, ವಿದೇಶಿ ವಸ್ತು ಮತ್ತು ಪ್ರೋತ್ಸಾಹಿಸುವ ಸಂಸ್ಥೆಗಳಿಗೆ ಬಹಿಷ್ಕಾರ, ಸ್ವದೇಶಿ ವಸ್ತುಗಳ ಬಳಕೆಗೆ ಕರೆ. ತಿಲಕರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆ ಎಂದರು. ರಕ್ಷಾಬಂಧನ ನಡೆಸಿದರು. ಪೂರ್ಣ ಸ್ವರಾಜ್ಯದ ಗುರಿ ಹೊಂದಿದ್ದರು. ಜನ ಸಾಮಾನ್ಯರನ್ನು ಸಂಘಟಿಸಿದರು. ಗಣೇಶ ಮತ್ತು ಶಿವಾಜಿ ಉತ್ಸವ ಬಳಸಿಕೊಂಡರು. ತಿಲಕರಿಂದ ಮರಾಠ ಕೇಸರಿ ಪತ್ರಿಕೆ ಪ್ರಾರಂಭ. ತಿಲಕರು ಗೀತ ರಹಸ್ಯದಿಂದ ಹೋರಾಟಕ್ಕೆ ತೀವ್ರತೆ. 12ನೇ ಪ್ರಶ್ನೆ, ಭಾರತ ಸ್ವತಂತ್ರ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರವೇನು? ನೇತಾಜಿ ಎಂದು ಜನಪ್ರಿಯರು. ICS ಪರೀಕ್ಷೆಯಲ್ಲಿ 4ನೇ ರ್ಯಾಂಕ್ ಪಡೆದಿದ್ದರು. ಭಾರತ ಸ್ವಾತಂತ್ರ್ಯಕ್ಕಾಗಿ ವಿದೇಶಿ ಪ್ರವಾಸ. ನೆಹರು ಜೊತೆ ಸೇರಿ ಕಾಂಗ್ರೆಸ್ ಸಮಾಜವಾದಿ ಪಕ್ಷ ಕಟ್ಟಿದರು. ಹರಿಪುರ ಮತ್ತು ತ್ರಿಪುರ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷತೆ. ಗಾಂಧಿ ಬೋಸರಿಗೆ ಭಿನ್ನಾಭಿಪ್ರಾಯ. ಕಾಂಗ್ರೆಸ್ಸಿಂದ ಹೊರಬಂದು ಫಾರ್ವರ್ಡ್ ಬ್ಲಾಕ್ ಪಕ್ಷ ಕಟ್ಟಿದರು. ಎರಡನೇ ಜಾಗತಿಕ ಯುದ್ಧ ಸಂದರ್ಭದಲ್ಲಿ ಬೋಸರ ಬಂಧನ. ಗೃಹ ಬಂಧನದಿಂದ ತಪ್ಪಿಸಿಕೊಂಡು ಜರ್ಮನಿ ಹಿಟ್ಲರ್ನ ಸಹಾಯ ಕೇಳಿದರು.
ಆಜಾದ್ ಹಿಂದ್ ರೇಡಿಯೋ ಮೂಲಕ ಭಾಷಣ, INA ನಾಯಕತ್ವ ವಹಿಸಿಕೊಂಡರು. ಚಲೋ ಡೆಲ್ಲಿಗೆ ಕರೆ, ಸೈನಿಕರಿಗೆ ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ತಂದು ಕೊಡುತ್ತೇನೆ ಎಂದರು. ಯುದ್ಧ ನೀತಿ ರೂಪಿಸುವಲ್ಲಿ ಆಕಸ್ಮಿಕ ಮರಣ ಹೊಂದಿದರು. ಮುಂದಿನ ಪ್ರಶ್ನೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಒಬ್ಬ ಶ್ರೇಷ್ಠ ಸಮಾಜ ಸುಧಾರಕರು, ದೃಢೀಕರಿಸಿ ಎಂಬ ಪ್ರಶ್ನೆಯನ್ನು ಕೇಳುತ್ತಾರೆ. ಸಾಮಾಜಿಕ ಸ್ವಾತಂತ್ರ್ಯವಿಲ್ಲದ ರಾಜಕೀಯ ಸ್ವಾತಂತ್ರ್ಯ ಅರ್ಥಹೀನ ಎಂದರು. ಪ್ರತಿ ಮನುಷ್ಯನಿಗೂ ಸಾಮಾಜಿಕ ಆರ್ಥಿಕ ಸ್ವಾತಂತ್ರ್ಯ ದೊರೆಯಬೇಕು ಎಂದರು. ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಟ, ಮಹಡ್ ಮತ್ತು ಕಲಾರಾಮ್ ಚಳವಳಿ ನಡೆಸಿದರು. 3 ದುಂಡು ಮೇಜಿನ ಪರಿಷತ್ನಲ್ಲಿ ಭಾಗವಹಿಸಿದ್ದರು. ಅಸ್ಪೃಶ್ಯಕ್ಕೆ ಪ್ರತ್ಯೇಕ ಮತ ಕ್ಷೇತ್ರಕ್ಕೆ ಬೇಡಿಕೆ ಇಟ್ಟರು. ಅಂಬೇಡ್ಕರ್ ಗಾಂಧೀಜಿ ನಡುವೆ ಪುನಃ ಒಪ್ಪಂದವಾಯಿತು. ಬರೋಡಾ ಸಂಸ್ಥಾನದಲ್ಲಿ ದಿವಾನರಾಗಿದ್ದರು. ಸ್ವತಂತ್ರ ಕಾರ್ಮಿಕ ಪಕ್ಷ ಮತ್ತು ಬಹಿಷ್ಕೃತ ಹಿತಕಾರಿಣಿ ಸಭಾ ಸ್ಥಾಪನೆ, ಜನತಾ ಮೂಕನಾಯಕ ಪ್ರಬುದ್ಧ ಭಾರತ ಪತ್ರಿಕೆ ಪ್ರಾರಂಭ, ಕರಡು ಸಮಿತಿ ಅಧ್ಯಕ್ಷರಾಗಿದ್ದರು. ಸಂವಿಧಾನದಲ್ಲಿ ಸಮಾನತೆ ತಂದರು. ಸಂವಿಧಾನ ಶಿಲ್ಪಿ ಎನಿಸಿಕೊಂಡರು. ಬೌದ್ಧ ಧರ್ಮ ಸ್ವೀಕರಿಸಿದರು. ಮರಣೋತ್ತರವಾಗಿ ಭಾರತ ರತ್ನ ನೀಡಲಾಯಿತು. ಮುಂದಿನ ಪ್ರಶ್ನೆ, ಗೋವಾವನ್ನು ಪೋರ್ಚುಗೀಸರಿಂದ ಹೇಗೆ ವಿಮೋಚನೆಗೊಳಿಸಲಾಯಿತು? ಈ ಪ್ರಶ್ನೆಯನ್ನು 6 ಬಾರಿ ಕೇಳಿದ್ದಾರೆ. ಸರಳವಾಗಿರ್ತಕ್ಕಂಥ ಉತ್ತರ, ಗೋವಾ ಭಾರತಕ್ಕೆ ಸೇರಿಸಲು ನಿಯಂತ್ರಣ ಚಳವಳಿ, ಆಫ್ರಿಕಾ ಯುರೋಪ್ನಿಂದ ಸೈನ್ಯ ಕರೆಯಿಸಿ ಚಳವಳಿ ಹತ್ತಿಕ್ಕಲು ಪ್ರಯತ್ನ, ಸತ್ಯಾಗ್ರಹಿಗಳಿಂದ ತೀವ್ರವಾದ ಹೋರಾಟ, ಭಾರತದ ಸೈನ್ಯ ಬಂದು ಗೋವಾವನ್ನು ಭಾರತಕ್ಕೆ ಸೇರಿಸಿತು. ಮುಂದಿನ ಪ್ರಶ್ನೆ, ಸಾರ್ವಜನಿಕ ಆಡಳಿತವು ಪ್ರಸ್ತುತ ಅತ್ಯಗತ್ಯವಾಗಿದೆ, ಚರ್ಚಿಸಿ ಅಥವಾ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತ ಕೇಳ್ತಾರೆ. ಇದಕ್ಕೆ ಸರಳವಾಗಿರ್ತಕ್ಕಂಥ ಕೋಡ್ ಸಸ ಶಾಖ ಅಂತ. ಪ್ರತಿಯೊಂದು ಅಕ್ಷರಕ್ಕೂ ಒಂದೊಂದು ಅಂಶ, ಸಾಕು ಮಾತ್ರ 2 ಅಂಶಗಳಿವೆ. ಸರ್ಕಾರದ ಆಧಾರ ಸ್ತಂಭವಾಗಿದೆ, ಸಾರ್ವಜನಿಕ ಹಿತಾಸಕ್ತಿ ಕಾಪಾಡುತ್ತದೆ, ಸಾಮಾಜಿಕ ಭದ್ರತೆ ನೀಡುತ್ತದೆ, ಶಾಸಕಾಂಗ ಮತ್ತು ಕಾರ್ಯಾಂಗಕ್ಕೂ ಸಹಾಯ, ಕಾನೂನು ಮತ್ತು ನೀತಿಗಳ ಜಾರಿ. ಮುಂದಿನ ಪ್ರಶ್ನೆ, ಅನಕ್ಷರತೆ ಹೋಗಲಾಡಿಸಲು ಭಾರತ ಕೈಗೊಂಡ ಕ್ರಮಗಳು ಯಾವುವು ಅಥವಾ ಭಾರತದಲ್ಲಿ ಸಾಕ್ಷರತೆ ವೃದ್ಧಿಸಲು ಸರ್ಕಾರ ಕೈಗೊಂಡಿರುವ ಕ್ರಮಗಳು ಯಾವುವು? ಈ ಪ್ರಶ್ನೆಯನ್ನು 6 ಬಾರಿ ಕೇಳಿದ್ದಾರೆ. ಉತ್ತರ, 2001ರ ಸರ್ವ ಶಿಕ್ಷಣ ಅಭಿಯಾನ ಜಾರಿ, ವಿಕಲಚೇತನರ ಶಿಕ್ಷಣಕ್ಕೆ ಆದ್ಯತೆ, ಮಹಿಳಾ ಶಿಕ್ಷಣ ಮತ್ತು ಜಾಗೃತಿ, 1998ರ ರಾಷ್ಟ್ರೀಯ ಸಾಕ್ಷರತಾ ಮಿಷನ್, ಸಾಕ್ಷರ ಭಾರತ ಕಾರ್ಯಕ್ರಮ ಜಾರಿ, ಶಿಕ್ಷಣ ಮೂಲಭೂತ ಹಕ್ಕು, 2009ರ ಶಿಕ್ಷಣ ಹಕ್ಕು ಕಾಯ್ದೆ, 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ.
17ನೇ ಪ್ರಶ್ನೆ, ಸ್ವತಂತ್ರ ಹೋರಾಟದಲ್ಲಿ ಅಸಹಕಾರ ಚಳವಳಿಯ ಪಾತ್ರವನ್ನು ವಿವರಿಸಿ. ಈ ಪ್ರಶ್ನೆಯನ್ನು ಇಲ್ಲಿವರೆಗೂ 8 ಬಾರಿ ಕೇಳಿದ್ದಾರೆ. ಉತ್ತರ, ಗಾಂಧೀಜಿಯವರಿಂದ 1920ರಲ್ಲಿ ಕರೆ, ವಿದ್ಯಾರ್ಥಿಗಳಿಂದ ಶಾಲಾ ಕಾಲೇಜುಗಳ ಬಹಿಷ್ಕಾರ, ವಕೀಲರಿಂದ ನ್ಯಾಯಾಲಯಗಳ ಬಹಿಷ್ಕಾರ, ಭಾರತೀಯ ಗಣ್ಯರು ಬ್ರಿಟಿಷ್ ನೀಡಿದ್ದ ಪುರಸ್ಕಾರ ಹಿಂದಿರುಗಿಸಿದರು, ಮೋತಿಲಾಲ್ ನೆಹರು ಮತ್ತು CR Das ವಕೀಲ ವೃತ್ತಿಯನ್ನು ತ್ಯಜಿಸಿದರು, ಬ್ರಿಟನ್ ರಾಜಕುಮಾರನ ಭಾರತ ಭೇಟಿಯನ್ನು ವಿರೋಧಿಸಿದರು, ದೇಶಾದ್ಯಂತ ಹರತಾಳ ನಡೆಸಿದವು, ಚಳವಳಿಯು ತೀವ್ರ ಸ್ವರೂಪ ಪಡೆಯಿತು, ಚಳವಳಿಗಾರರು ಚೌರಿ ಚೌರಾ ಎಂಬಲ್ಲಿ 22 ಜನ ಪೊಲೀಸರನ್ನು ಸುಟ್ಟರು, ಗಾಂಧೀಜಿಯವರು ಮನನೊಂದು ಚಳವಳಿ ಹಿಂಪಡೆದರು. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆಯ ಧ್ಯೇಯೋದ್ದೇಶಗಳು ಯಾವುವು ಎಂಬ ಪ್ರಶ್ನೆಯನ್ನು ಇಲ್ಲಿವರೆಗೂ 6 ಬಾರಿ ಕೇಳಿದ್ದಾರೆ. ಉತ್ತರ, ಜಾಗತಿಕ ಶಾಂತಿ ಮತ್ತು ಭದ್ರತೆ, ಸುಭದ್ರತೆ, ರಾಷ್ಟ್ರಗಳ ಮಧ್ಯೆ ಮೈತ್ರಿ ಬೆಳೆಸುವುದು, ಮೂಲಭೂತ ಹಕ್ಕುಗಳ ಬಗ್ಗೆ ನಂಬುಗೆ, ಜಾಗತಿಕ ಸಮಸ್ಯೆಗಳಿಗೆ ಜಾಗತಿಕ ಸಹಕಾರದಿಂದ ಪರಿಹಾರ, ಜಾಗತಿಕ ನ್ಯಾಯ ಮತ್ತು ಒಪ್ಪಂದಗಳಿಗೆ ಮನ್ನಣೆ, ಸೌಹಾರ್ದತೆ ಕೇಂದ್ರವಾಗಿ ಕಾರ್ಯ ಮಾಡುವುದು. ಮುಂದಿನ ಪ್ರಶ್ನೆ, ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮ ತಿಳಿಸಿ. ಅಥವಾ ಪ್ಲಾಸಿ ಕದನದ ಪರಿಣಾಮಗಳು ಅಥವಾ ಪ್ಲಾಸಿ ಕದನವು ಭಾರತ ಇತಿಹಾಸಕ್ಕೆ ಮಹತ್ವದ ತಿರುವು ನೀಡಿತು, ಚರ್ಚಿಸಿ ಎಂಬ ಪ್ರಶ್ನೆ ಕೇಳ್ತಾರೆ. ಇಲ್ಲಿ ಪ್ಲಾಸಿ ಕದನ ಇದು ಕೋಡ್ ಆಗಿರ್ತದೆ. ಪ್ಲಾಸಿ ಕದನ, ಸಿ ಸಿರಾಜ್ ಉದ್ದೌಲಾ, ಕ ಕಪ್ಪು ಕೋಣೆ ದುರಂತ, ದ ದಸ್ತಕಗಳ ದುರುಪಯೋಗ, ನ ಅನುಮತಿ ಇಲ್ಲದೆ ಕೋಟೆ ದುರಸ್ತಿ. ಪರಿಣಾಮಗಳು, ಸಿರಾಜ್ ಉದ್ದೌಲನಿಗೆ ಸೋಲು ಮತ್ತು ಕೊಲ್ಲಲಾಯಿತು. ಭಾರತೀಯರ ಅನೈತಿಕತೆ ಅಸಂಘಟನೆ ಪ್ರದರ್ಶನ, ವ್ಯಾಪಾರಿಗಳ ಲೋಭಿತನ ಪ್ರದರ್ಶನ, ಮೀರ್ ಜಾಫರ್ ಬಂಗಾಳದ ನವಾಬನಾದ, ಬ್ರಿಟಿಷ್ ಕಂಪನಿ ಬಂಗಾಳದಲ್ಲಿ ವ್ಯಾಪಾರದ ಹಕ್ಕನ್ನು ಪಡೆಯಿತು, ಮೀರ್ ಜಾಫರ್ ಯುದ್ಧ ಪರಿಹಾರವಾಗಿ 17 ಕೋಟಿ 70 ಲಕ್ಷ ಕೊಟ್ಟನು. 20ನೇ ಪ್ರಶ್ನೆ, ಪರ್ಯಾಯ ಪ್ರಸ್ತುತ ಭೂಮಿ ಆರ್ಥಿಕವಾಗಿ ಪ್ರಾಮುಖ್ಯತೆ ಪಡೆದಿದೆ ಹೇಗೆ? 6 ಬಾರಿ ಕೇಳಲಾಗಿರ್ತಕ್ಕಂಥ ಪ್ರಶ್ನೆ, ತುಂಬ ಸರಳವಾಗಿರ್ತಕ್ಕಂಥ ಉತ್ತರ. ಅಪಾರ ಖನಿಜ ಸಂಪತ್ತು, ಅನೇಕ ಜಲಪಾತಗಳಿವೆ, ಜಲವಿದ್ಯುತ್ ಶಕ್ತಿ ಉತ್ಪಾದನೆಗೆ ಅನುಕೂಲ. ಮುಂದಿನ ಪ್ರಶ್ನೆ, ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳ್ಯಾವುವು? ಈ ಪ್ರಶ್ನೆಯನ್ನು 5 ಬಾರಿ ಕೇಳಿದ್ದಾರೆ. ಅಕ್ಷಾಂಶ, ಸಮುದ್ರದಿಂದ ಇರುವ ಎತ್ತರ, ಸಾಗರದಿಂದ ಇರುವ ದೂರ, ಸಾಗರ ಪ್ರವಾಹ, ಮಾರುತಗಳ ದಿಕ್ಕು, ಪರ್ವತ ಶ್ರೇಣಿ. ಮುಂದಿನ ಪ್ರಶ್ನೆ, ದೇಶದ ಆರ್ಥಿಕ ಬೆಳವಣಿಗೆ ಮೇಲೆ ವಾಯುಗುಣವು ಪ್ರಭಾವ ಬೀರಿದೆ ಹೇಗೆ? ಅಥವಾ ಭಾರತದ ವ್ಯವಸಾಯ ಮಾನ್ಸೂನ್ ಜೊತೆಯಲ್ಲಿ ಆಡುವ ಜೂಜಾಟ ವಿವರಿಸಿ ಅಂತ ಕೇಳ್ತಾರೆ. ಇದಕ್ಕೆ ಈ ಪ್ರಶ್ನೆಯನ್ನು 5 ಬಾರಿ ಕೇಳಿದ್ದಾರೆ. ಸರಳವಾಗಿರ್ತಕ್ಕಂಥ ಉತ್ತರ, ಕೃಷಿ ಜನತೆಯ ಪ್ರಧಾನ ಉದ್ಯೋಗ.
ಮಾನ್ಸೂನ್ ಮಳೆಯನ್ನು ಅವಲಂಬಿಸಿದೆ. ಮಳೆ ಬಾರದಿದ್ದರೆ ಬರಗಾಲ, ಅತಿ ಹೆಚ್ಚಾದ ಪ್ರವಾಹ, ಪ್ರಾಣ ಆಸ್ತಿಗಳಿಗೆ ಹಾನಿ. ಮುಂದಿನ ಪ್ರಶ್ನೆ, ಕೇಂದ್ರ ಸರ್ಕಾರವು ಸಂಗ್ರಹಿಸುವ ತೆರಿಗೇತರ ಆದಾಯದ ಮೂಲಗಳು ಯಾವುವು? ಈ ಪ್ರಶ್ನೆಯನ್ನು 9 ಬಾರಿ ಕೇಳಿದ್ದಾರೆ. ತುಂಬ ಸರಳವಾಗಿರತಕ್ಕಂಥ ಉತ್ತರ, ಭಾರತೀಯ ರಿಸರ್ವ್ ಬ್ಯಾಂಕ್ ಗಳಿಸುವ ನಿವ್ವಳ ಲಾಭ, ಭಾರತೀಯ ರೈಲ್ವೆ ಗಳಿಸುವ ನಿವ್ವಳ ಲಾಭ, ಅಂಚೆ ಮತ್ತು ದೂರವಾಣಿಯಿಂದ ಬರುವ ಆದಾಯ, ಸಾರ್ವಜನಿಕ ಉದ್ಯಮಗಳು ಗಳಿಸುವ ಲಾಭ, ನಾಣ್ಯ ಮತ್ತು ಟಂಕಸಾಲೆಗಳಿಂದ ಬರುವ ಆದಾಯ, ವಿವಿಧ ರೀತಿಯ ಶುಲ್ಕಗಳು ಮತ್ತು ದಂಡಗಳು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಕೈಗೊಂಡಿರುವ ಕ್ರಮಗಳೇನು? ಅಥವಾ ಇತ್ತೀಚಿನ ದಿನಗಳಲ್ಲಿ ಪರಿಸ್ಥಿತಿಯು ಮಹಿಳೆಯರು ಉತ್ತಮ ಸಾಧನೆ ಮಾಡಲು ಪೂರಕವಾಗಿದೆ ಹೇಗೆ? ಅಥವಾ ಲಿಂಗ ತಾರತಮ್ಯವನ್ನು ಹೋಗಲಾಡಿಸಲು ಕೈಗೊಂಡ ಕ್ರಮಗಳ್ಯಾವುವು? ಇಷ್ಟೆಲ್ಲ ರೀತಿಯಿಂದ ಪ್ರಶ್ನೆಗಳನ್ನು ಕೇಳಬಹುದು. ಇಲ್ಲಿವರೆಗೂ 15 ಬಾರಿ ಕೇಳಿದ್ದಾರೆ. ಈ ಪ್ರಶ್ನೆಗೆ ಸರಳವಾಗಿರತಕ್ಕಂಥ ಉತ್ತರ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಸ್ಥಾಪನೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ಉದ್ಯಮಗಳಲ್ಲಿ ಮೀಸಲಾತಿ, ರಾಷ್ಟ್ರೀಯ ಮತ್ತು ರಾಜ್ಯ ಮಹಿಳಾ ಆಯೋಗಗಳ ರಚನೆ, ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮಗಳ ಸ್ಥಾಪನೆ, ಸಖಿ ಒನ್ ಸ್ಟಾಪ್ ಸೆಂಟರ್ಗಳು, ಮಹಿಳೆಯರ ರಕ್ಷಣಾ ಕಾಯ್ದೆ 2005, ಕರ್ನಾಟಕದ ಸ್ಥಳೀಯ ಸಂಸ್ಥೆಗಳಲ್ಲಿ 50% ಮೀಸಲಾತಿ, 1091 ಮಹಿಳಾ ಸಹಾಯವಾಣಿ, ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಲ್ಲಿ 33% ಮೀಸಲಾತಿ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಅಸ್ಪೃಶ್ಯತಾ ನಿವಾರಣಾ ಕಾನೂನಾತ್ಮಕ ಕ್ರಮಗಳನ್ನು ಬರೆಯಿರಿ. ಅಥವಾ ಭಾರತದಲ್ಲಿ ಅಸ್ಪೃಶ್ಯತೆ ಆಚರಣೆ ಇತ್ತೀಚಿನ ದಿನಗಳಲ್ಲಿ ಕಡಿಮೆಯಾಗುತ್ತಿದೆ, ಸಮರ್ಥಿಸಿ ಅಂತ ಕೇಳ್ತಾರೆ. ಸರಳವಾಗಿರತಕ್ಕಂಥ ಉತ್ತರ, 17ನೇ ವಿಧಿ ಅಸ್ಪೃಶ್ಯತೆಯನ್ನು ನಿಷೇಧಿಸಿದೆ. 1955ರ ಅಸ್ಪೃಶ್ಯತಾ ಅಪರಾಧ ಕಾಯ್ದೆ, 1976ರ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ, ಅಸ್ಪೃಶ್ಯತಾ ಆಚರಣೆ ಶಿಕ್ಷಾರ್ಹ ಅಪರಾಧ, ಸಾರ್ವತ್ರಿಕ ಮತದಾನ, ಸಮಾನತೆ, ಶೈಕ್ಷಣಿಕ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ, ರಾಜಕೀಯ ಮೀಸಲಾತಿ, ಅಸ್ಪೃಶ್ಯತಾ ನಿವಾರಣಾ ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕೆ. ಈ ಪ್ರಶ್ನೆಯನ್ನು 20 ಬಾರಿ ಕೇಳಿದ್ದಾರೆ. ಮುಂದಿನ ಪ್ರಶ್ನೆ, ಬ್ಯಾಂಕ್ ನಿರ್ವಹಿಸುವ ಕಾರ್ಯಗಳು, ಸೇವೆಗಳು ಯಾವುವು? ಅಥವಾ ಖಾತೆ ತೆರೆಯುವುದರಿಂದಾಗುವ ಅನುಕೂಲಗಳ್ಯಾವುವು ಎಂಬ ಪ್ರಶ್ನೆ ಕೇಳ್ತಾರೆ. ಇಲ್ಲಿವರೆಗೂ ಈ ಪ್ರಶ್ನೆ 20 ಬಾರಿ ಕೇಳಿದ್ದಾರೆ. ತುಂಬ ಸರಳವಾಗಿರ್ತಕ್ಕಂಥ ಉತ್ತರ, ಠೇವಣಿ ಅಂಗೀಕರಿಸುತ್ತದೆ, ಸಾಲ ಕೊಡುತ್ತದೆ, ಹಣದ ವರ್ಗಾವಣೆ, ಭದ್ರತಾ ಕಪಾಟು ಸೌಲಭ್ಯ, ಹಣ ವಸೂಲಿ, ಹುಂಡಿಗಳನ್ನು ಸೋಡಿ ಮಾಡುವುದು, ಬೆಲೆ ಬಾಳುವ ವಸ್ತುಗಳನ್ನು ಭದ್ರವಾಗಿ ಇಟ್ಟುಕೊಳ್ಳುವುದು, ಸರ್ಕಾರದ ಹಣಕಾಸಿನ ವ್ಯವಹಾರ ನಿರ್ವಹಿಸುವುದು.
ಜಮಾ ಕಾರ್ಡ್ ನೀಡುವುದು, ಭರವಸೆಯ ಸೇವೆಗಳು. ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಭಾರತದಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ಹೇಗೆ ಪರಿಹರಿಸಬಹುದು? ಅಥವಾ ಭಾರತದಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ಹೇಗೆ ಪರಿಹರಿಸಬಹುದು ಎಂಬ ಪ್ರಶ್ನೆ ಕೇಳ್ತಾರೆ. ಇಲ್ಲಿವರೆಗೂ ಈ ಪ್ರಶ್ನೆಯನ್ನು 13 ಬಾರಿ ಕೇಳಿದ್ದಾರೆ. ಸರಳವಾಗಿರ್ತಕ್ಕಂಥ ಉತ್ತರ: ಜನಸಂಖ್ಯೆ ನಿಯಂತ್ರಣ, ಕೃಷಿ ಅಭಿವೃದ್ಧಿ, ಕೈಗಾರಿಕೆ ಅಭಿವೃದ್ಧಿ, ಗುಡಿ ಕೈಗಾರಿಕೆ ಅಭಿವೃದ್ಧಿ, ಶೈಕ್ಷಣಿಕ ಸುಧಾರಣೆ, ಪಂಚವಾರ್ಷಿಕ ಯೋಜನೆ, ವೃತ್ತಿಪರ ಶಿಕ್ಷಣ, ಗ್ರಾಮೀಣ ಅಭಿವೃದ್ಧಿ, ಉದ್ಯೋಗ ಖಾತ್ರಿ ಯೋಜನೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಅರಣ್ಯ ಸಂರಕ್ಷಣಾ ವಿಧಾನಗಳನ್ನು ತಿಳಿಸಿ ಎಂಬ ಪ್ರಶ್ನೆಗಳನ್ನು ಇಲ್ಲಿವರೆಗೂ 10 ಬಾರಿ ಕೇಳಿದ್ದಾರೆ. ಸರಳವಾಗಿರತಕ್ಕಂಥ ಉತ್ತರ: ಕಾಡ್ಗಿಚ್ಚು ನಿಯಂತ್ರಣ, ರೋಗ ನಿಯಂತ್ರಣ, ಮರ ಕಡಿಯುವುದನ್ನು ನಿಷೇಧಿಸುವುದು, ಸಸಿ ನೆಡುವುದು, ಬೀಜ ಹರಡುವುದು, ದನಕರಗಳನ್ನು ಅತಿಯಾಗಿ ಮೇಯಿಸದಿರುವುದು, ಅರಣ್ಯ ಮಹತ್ವ ತಿಳಿಸುವುದು, ಸಾಮಾಜಿಕ ಅರಣ್ಯ ಯೋಜನೆ. ಮತ್ತೆ ಮಕ್ಕಳ, ಇಲ್ಲಿ ಭಾರತ ಅರಣ್ಯ ಸಂರಕ್ಷಣಾ ವಿಧಾನಗಳನ್ನು ಕೇಳಿದ್ದಾರೆ. ಒಂದು ವೇಳೆ ಭಾರತದಲ್ಲಿ ಅರಣ್ಯ ನಾಶಕ್ಕೆ ಕಾರಣಗಳು ಯಾವುವು ಅಂತ ಕೇಳಿದಾಗ ಇದರ ವಿರುದ್ಧವಾಗಿ ಬರೆದರೆ ಅದು ಅರಣ್ಯ ನಾಶಕ್ಕೆ ಕಾರಣವಾಗುತ್ತದೆ. ಈಗ ಉದಾಹರಣೆಗೆ ಕಾಡ್ಗಿಚ್ಚು ನಿಯಂತ್ರಣ ಅಂತಂದರೆ ಕಾಡ್ಗಿಚ್ಚು ಅನ್ನೋದು ಅರಣ್ಯನಾಶಕ್ಕೆ ಕಾರಣ, ರೋಗ ಅರಣ್ಯನಾಶಕ್ಕೆ ಕಾರಣ, ಮರ ಕಡಿಯುವುದು ಅರಣ್ಯನಾಶಕ್ಕೆ ಕಾರಣ, ಹೀಗೆ ದನಕರಗಳನ್ನು ಬಿಟ್ಟು ಅತಿಯಾಗಿ ಮೇಯಿಸುವುದು ಅರಣ್ಯನಾಶಕ್ಕೆ ಕಾರಣ, ಹೀಗೆ ಬರೀಬೇಕು. ಮುಂದಿನ ಪ್ರಶ್ನೆ, ಭಾರತದ ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ಯ ಸಂಸ್ಥೆಯ ಪಾತ್ರವೇನು ತಿಳಿಸಿ. ಈ ಪ್ರಶ್ನೆಯನ್ನು 10 ಬಾರಿ ಕೇಳಿದ್ದಾರೆ. ಉತ್ತರ: ಬಡತನ ನಿರ್ಮೂಲನೆ, ನಿರುದ್ಯೋಗ ಹೋಗಲಾಡಿಸುವುದು, ಗ್ರಾಮೀಣ ಮೂಲಸೌಕರ್ಯ ಅಭಿವೃದ್ಧಿ, ಪ್ರಾಥಮಿಕ ಮಾಧ್ಯಮಿಕ ಶಿಕ್ಷಣಕ್ಕೆ ಒತ್ತು, ವಯಸ್ಕ ತಾಂತ್ರಿಕ ಶಿಕ್ಷಣಕ್ಕೆ ಒತ್ತು, ಗ್ರಾಮೀಣ ಕುಡಿ ಕೈಗಾರಿಕೆಗಳ ಅಭಿವೃದ್ಧಿ, ವೃತ್ತಿ ತರಬೇತಿ ನೀಡುವುದು, ಕೆರೆ ಕಟ್ಟೆಗಳ ನಿರ್ಮಾಣ, ಹೂಳು ತೆಗೆಯುವುದು, ಸಾಮಾಜಿಕ ಅರಣ್ಯ ನಿರ್ಮಾಣ, ಕಿರು ನೀರಾವರಿ ಯೋಜನೆ ನಿರ್ಮಾಣ, ಕೃಷಿ ಸಂಬಂಧಿತ ಚಟುವಟಿಕೆಗಳ ಅಭಿವೃದ್ಧಿ. ಮುಂದಿನ ಪ್ರಶ್ನೆ, ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ವ್ಯತ್ಯಾಸವನ್ನು ತಿಳಿಸಿ. ಇಲ್ಲಿವರೆಗೂ 8 ಬಾರಿ ಕೇಳಿದ್ದಾರೆ. ಮತ್ತು ಇನ್ನೊಂದು ಪ್ರಶ್ನೆಗಳನ್ನು ಕೇಳಬಹುದು. ಇಲ್ಲಿ ಅಸಂಘಟಿತ ಕೆಲಸಗಾರರ ಸಮಸ್ಯೆಗಳೇನು ಅಂತ ಕೇಳಬಹುದು. ಅದಕ್ಕಾಗಿ ಈ ಕಾಲಂನಲ್ಲಿ ಬರೆದಿರ್ತಕ್ಕಂಥ ಅಂಶಗಳನ್ನು ಬರೆದರೆ ಅಸಂಘಟಿತ ಕೆಲಸಗಾರರ ಸಮಸ್ಯೆಗಳಿಗೆ ಉತ್ತರ ಆಗುತ್ತದೆ. ಈಗ ವ್ಯತ್ಯಾಸವನ್ನು ನೋಡೋಣ. ಸಂಘಟಿತ ಕೆಲಸಗಾರರು ಕಾಯ್ದೆ ಕಾನೂನುಗಳಿಗೆ ಬದ್ಧವಾಗಿ ಕೆಲಸ ಮಾಡುತ್ತಾರೆ.
ಅಸಂಘಟಿತ ಕೆಲಸಗಾರರು ಯಾವುದೇ ಕಾಯ್ದೆ ಕಾನೂನು ಇಲ್ಲದೆ ಕೆಲಸ ಮಾಡುತ್ತಾರೆ. ನಿಶ್ಚಿತ ನಿಯಮಗಳಿವೆ. ಅಸಂಘಟಿತ ಕೆಲಸಗಾರರ ನಿಶ್ಚಿತ ನಿಯಮ ಇಲ್ಲ. ಏಣಿ ಶ್ರೇಣಿ ವ್ಯವಸ್ಥೆ ಇದೆ, ಶ್ರೇಣಿ ವ್ಯವಸ್ಥೆ ಇಲ್ಲ. ನಿಗದಿತ ಸಮಯ ಇದೆ, ನಿಗದಿತ ಸಮಯವಿಲ್ಲ. ನಿಗದಿತ ವೇತನ ಭತ್ಯೆ, ವಿರಾಮ ವೇತನ ಇದೆ, ಯಾವುದೇ ನಿಗದಿತ ವೇತನ ಭತ್ಯೆ ಇಲ್ಲ. ನಿವೃತ್ತಿ ವೇತನ ಇದೆ, ಕಡಿಮೆ ಕೂಲಿ ಇದೆ. ವೈದ್ಯಕೀಯ ಸೌಲಭ್ಯ, ಇತರೆ ಯಾವುದೇ ಸೌಲಭ್ಯಗಳು ಇಲ್ಲ. ಮುಂದಿನ ಪ್ರಶ್ನೆ, ಪರ್ಯಾಯ ಪ್ರಸ್ಥಭೂಮಿ ಆರ್ಥಿಕವಾಗಿ ಪ್ರಾಮುಖ್ಯತೆ ಪಡೆದಿದೆ ಹೇಗೆ ಎಂಬ ಪ್ರಶ್ನೆ. ಇದನ್ನು 6 ಬಾರಿ ಕೇಳಿದ್ದಾರೆ. 6 ಬಾರಿ ಕೇಳಿದ್ದಾರೆ. ಅಪಾರ ಖನಿಜ ಸಂಪತ್ತು, ಅನೇಕ ಜಲಪಾತಗಳಿವೆ, ಜಲವಿದ್ಯುತ್ ಶಕ್ತಿ ಉತ್ಪಾದನೆಗೆ ಅನುಕೂಲ. ಮುಂದಿನ ಪ್ರಶ್ನೆ, ಗ್ರಾಮೀಣ ಮಹಿಳಾ ಅಭಿವೃದ್ಧಿಯಲ್ಲಿ ಸ್ವಸಹಾಯ ಸಂಘಗಳ ಅಥವಾ ಸ್ತ್ರೀ ಶಕ್ತಿ ಸಂಘಗಳ ಪಾತ್ರವನ್ನು ವಿವರಿಸಿ ಎಂಬ ಪ್ರಶ್ನೆ ಕೇಳ್ತಾರೆ. ಈ ಪ್ರಶ್ನೆಯನ್ನು 8 ಬಾರಿ ಕೇಳಿದ್ದಾರೆ. ಉತ್ತರ, ಮಹಿಳೆಯರ ಸಂಘಟನೆ, ಆರ್ಥಿಕ ಸ್ವಾವಲಂಬನೆ, ಆರ್ಥಿಕ ಚಟುವಟಿಕೆಗೆ ಸಾಲ, ಉಳಿತಾಯ ಮತ್ತು ಸಾಲ ವಸೂಲಿಯಲ್ಲಿ ಸಾಧನೆ, ಸಾಮಾಜಿಕ ಪಿಡುಗುಗಳ ವಿರುದ್ಧ ಸಂಘಟಿತ ಹೋರಾಟ, ಸ್ವಚ್ಛ ಮತ್ತು ಪ್ರಗತಿಪರ ಸಮಾಜದ ನಿರ್ಮಾಣ. ಮುಂದಿನ ಪ್ರಶ್ನೆ, ಎಲ್ಲ ನೈಸರ್ಗಿಕ ವಿಕೋಪಗಳ ಪರಿಣಾಮಗಳನ್ನು ಪಟ್ಟಿ ಮಾಡಿ ಅಥವಾ ಚಂಡಮಾರುತ ಅನಾಹುತಕಾರಿ ಎಂಬುದನ್ನು ಸಮರ್ಥಿಸಿ. ಅಥವಾ ಭೂಕಂಪ ಕೇಳ್ಬೋದು, ಕಡಲ ಕೊರೆತ ಕೇಳ್ಬೋದು. ಯಾವುದೇ ನೈಸರ್ಗಿಕ ವಿಕೋಪಗಳ ಪರಿಣಾಮಗಳನ್ನು ಕೇಳಿದಾಗ ಉತ್ತರ ಒಂದೇ ಆಗಿರುತ್ತದೆ. ಈ ಪ್ರಶ್ನೆಯನ್ನು ಇಲ್ಲಿವರೆಗೂ 7 ಬಾರಿ ಕೇಳಿದ್ದಾರೆ. ಉತ್ತರವನ್ನು ನೋಡಿದ್ದಾರೆ. ಅಪಾರ ಸಾವು ನೋವುಗಳು, ಆಸ್ತಿ ಪಾಸ್ತಿಗಳಿಗೆ ಹಾನಿ, ಸಾರಿಗೆ ಸಂಪರ್ಕ ಅಡಚಣೆ, ಜನ ಜೀವನ ಅಸ್ತವ್ಯಸ್ತ, ಮೂಲಭೂತ ಸೌಲಭ್ಯಗಳ ಕೊರತೆ, ವಿದ್ಯುತ್ ಅಡಚಣೆ, ಬೆಳೆಗಳು ಸಂಪೂರ್ಣ ನಾಶ, ರೋಗಗಳು ಹರಡುತ್ತವೆ, ಸ್ವಾಭಾವಿಕ ಸಸ್ಯವರ್ಗಗಳ ನಾಶ. ಮುಂದಿನ ಪ್ರಶ್ನೆ, ಭಾರತ ಆರ್ಥಿಕ ಅಭಿವೃದ್ಧಿಯಲ್ಲಿ ಸಾರಿಗೆ ಸಂಪರ್ಕ ಮಾಧ್ಯಮಗಳ ಪ್ರಮುಖವಾದವುಗಳು ಹೇಗೆ? ಅಥವಾ ಈ ಪ್ರಶ್ನೆಯನ್ನು ಇನ್ನೊಂದು ಸಲ ಈ ರೀತಿ ಕೂಡ ಕೇಳ್ಬೋದು. ಒಂದು ದೇಶದ ಅಭಿವೃದ್ಧಿಯಲ್ಲಿ ಸಾರಿಗೆ ಮಹತ್ವವನ್ನು ವಿವರಿಸಿ ಅಂತ ಕೇಳ್ಬೋದು. ಅಥವಾ ಸರಳವಾಗಿ ಸಾರಿಗೆಯಿಂದಾಗುವ ಪ್ರಯೋಜನಗಳಾವವು ಅಂತ ಕೇಳ್ಬೋದು. ಇಲ್ಲಿವರೆಗೂ 6 ಬಾರಿ ಕೇಳಿದ್ದಾರೆ. ವ್ಯವಸಾಯ ಅಭಿವೃದ್ಧಿಗೆ ಉತ್ತರ, ವ್ಯವಸಾಯ ಅಭಿವೃದ್ಧಿಗೆ, ಕೈಗಾರಿಕಾ ಅಭಿವೃದ್ಧಿಗೆ, ಅರಣ್ಯಗಾರಿಕೆ, ಮೀನುಗಾರಿಕೆ, ಹೈನುಗಾರಿಕೆ, ವ್ಯಾಪಾರ ವಾಣಿಜ್ಯ ಪ್ರಗತಿ. ಮುಂದಿನ ಪ್ರಶ್ನೆ, ಉದ್ಯಮಶೀಲತೆ ಸಾಹಸ ಕಾರ್ಯವಾಗಿದೆ ಹೇಗೆ ಅಥವಾ ಉದ್ದಿಮೆಯ ಕಾರ್ಯಗಳು ಯಾವುವು ಎಂಬ ಪ್ರಶ್ನೆ ಕೇಳ್ತಾರೆ. ಇಲ್ಲಿವರೆಗೂ 6 ಬಾರಿ ಕೇಳಿದ್ದಾರೆ. ಉತ್ತರ: ಯೋಜನೆ ಮೂಲಕ ಪ್ರಾರಂಭ, ಉತ್ಪಾದನಾಂಗಗಳ ಸಂಯೋಜನೆ, ಹೊಸ ಹೊಸ ವಿಧಾನ ರೂಢಿಗೆ, ಆಯವ್ಯಯ ನಿಭಾಯಿಸುತ್ತಾನೆ, ನಿರ್ಧಾರ ಕೈಗೊಳ್ಳುವುದು, ನಷ್ಟಭರಿತಕ್ಕೆ ಸಿದ್ಧ, ಮಾರ್ಗದರ್ಶನ ನೀಡುತ್ತಾನೆ. ಮುಂದಿನ ಪ್ರಶ್ನೆ, ಉದ್ಯಮಶೀಲತೆಯ ಗುಣಲಕ್ಷಣಗಳನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರವನ್ನು ಸುಲಭವಾಗಿ ನೆನಪಿಡುವ ಕೋಡ್ ನಗಸುವ ಪ್ರತಿಯೊಂದು ಅಕ್ಷರಕ್ಕೂ ಎರಡೆರಡು ಅಂಶಗಳಿವೆ. ನ ನಾಯಕತ್ವ, ನ ನಷ್ಟಭರಿತಕ್ಕೆ ಸಿದ್ಧ, ಗು ಗುರಿ ಮುಟ್ಟುವುದು, ಗು ಗುಂಪು ಕಟ್ಟುವುದು, ಸು ಸಮಸ್ಯೆಗೆ ಪರಿಹಾರ, ಸು ಸೃಜನಶೀಲತೆ, ವ ವಚನಬದ್ಧತೆ. ಮುಂದಿನ ಪ್ರಶ್ನೆ, ಅಂಚೆ ಕಚೇರಿಗಳು ನೀಡುತ್ತಿರುವ ಹಣಕಾಸಿನ ಸೇವೆಗಳನ್ನು ತಿಳಿಸಿ ಎಂಬ ಪ್ರಶ್ನೆ 6 ಬಾರಿ ಕೇಳಿದ್ದಾರೆ. 6 ಬಾರಿ ಈ ಪ್ರಶ್ನೆಗಳನ್ನು ಕೇಳಿದ್ದಾರೆ. ರಾಷ್ಟ್ರೀಯ ಉಳಿತಾಯ ಪತ್ರಗಳು, ಕಿಸಾನ್ ವಿಕಾಸ್ ಪತ್ರಗಳು, ಉಳಿತಾಯ ಖಾತೆ, ಅಂಚೆ ವಿಮೆ, ಮಹಾಯಾನ ತಿರುಠೇವಣಿ, ಹಣದ ವರ್ಗಾವಣೆ, ನಿವೃತ್ತಿ ವೇತನ. ಮುಂದಿನ ಪ್ರಶ್ನೆ, ಭಾರತದ ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಮುಖ್ಯ ಉದ್ದೇಶಗಳೇನು ಎಂಬ ಪ್ರಶ್ನೆಯನ್ನು ಇಲ್ಲಿವರೆಗೂ 6 ಬಾರಿ ಕೇಳಿದ್ದಾರೆ. ಸರಳವಾಗಿರ್ತಕ್ಕಂಥ ಉತ್ತರ, ಸುರಕ್ಷಿತ ಮತ್ತು ಗುಣಮಟ್ಟಕ್ಕೆ ಒತ್ತು, ಅಪಾಯಕಾರಿ ವಸ್ತುಗಳ ತಯಾರಿಕೆ ಮತ್ತು ಮಾರಾಟ ತಪ್ಪಿಸುವುದು, ಮಾರುಕಟ್ಟೆ ಅನುಸೂಚಿತ ವ್ಯವಹಾರಕ್ಕೆ ತಡೆ, ಗುಣಮಟ್ಟ, ಅಳತೆ, ತೂಕ, ಬೆಲೆಗಳ ಮೇಲೆ ನಿಗಾ, ಗ್ರಾಹಕರಿಗೆ ಸೂಕ್ತ ಪರಿಹಾರ, ಗ್ರಾಹಕರ ಶಿಕ್ಷಣ ಮತ್ತು ಜಾಗೃತಿ ನೀಡುವುದು. ಮುಂದಿನ ಪ್ರಶ್ನೆ, ನಮ್ಮ ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಕೃಷಿ ಪ್ರಾಮುಖ್ಯತೆಯನ್ನು ತಿಳಿಸಿ. 5 ಬಾರಿ ಕೇಳಿದ್ದಾರೆ. ಉತ್ತರ ಸರಳವಾಗಿರತಕ್ಕಂಥ ಉತ್ತರ, ಮುಖ್ಯ ಉದ್ಯೋಗ, ಆಹಾರ ಧಾನ್ಯಗಳ ಪೂರೈಕೆ, ಸಾಕು ಪ್ರಾಣಿಗಳಿಗೆ ಮೇವು ಪೂರೈಕೆ, ಜೀವನಾಧಾರ ಬೇಸಾಯ, ಹೆಚ್ಚು ಜನರಿಗೆ ಉದ್ಯೋಗ, ಕೈಗಾರಿಕೆಗಳಿಗೆ ಕಚ್ಚಾ ವಸ್ತು ಪೂರೈಕೆ, ಸಾರಿಗೆ ಸಂಪರ್ಕದ ಅಭಿವೃದ್ಧಿಗೆ ಪೂರಕ, ತೃತೀಯ ವಲಯದ ಅಭಿವೃದ್ಧಿಗೆ ಪೂರಕ, ವಿದೇಶಿ ವ್ಯಾಪಾರಕ್ಕೆ ಪೂರಕ. ಮುಂದಿನ ಮತ್ತು ಕೊನೆಯ ಪ್ರಶ್ನೆ, ಭಾರತದಲ್ಲಿ ರೂಢಿಯಲ್ಲಿರುವ ವ್ಯವಸಾಯದ ವಿಧಗಳ್ಯಾವುವು ಅಂತ ಕೇಳ್ತಾರೆ. ಈ ಪ್ರಶ್ನೆಯನ್ನು 5 ಬಾರಿ ಕೇಳಿದ್ದಾರೆ. ಉತ್ತರ, ಸಾಂದ್ರ ಬೇಸಾಯ, ಜೀವನಾಧಾರ ಬೇಸಾಯ. ಜೀವನಾಧಾರ ಬೇಸಾಯಗಳಲ್ಲಿ 2 ವಿಧ, ಒಂದು ಸ್ಥಿರ ಬೇಸಾಯ, 2 ಸ್ಥಳಾಂತರ ಬೇಸಾಯ. ವಾಣಿಜ್ಯ ಬೇಸಾಯ, ಮಿಶ್ರ ಬೇಸಾಯ, ತೋಟಗಾರಿಕಾ ಬೇಸಾಯ. ನಕ್ಷಾ ಪ್ರಶ್ನೆಗಳು ನಿಮಗೆ ಇಲ್ಲಿ ಅಕ್ಷಾಂಶ ಅನ್ನ ನಾವು ಹಿಂಗೆ ಬರಿತೀವಲ್ವ, ಅಕ್ಷಾಂಶ ಅಂತಂದ್ರೆ ಈ ಅಡ್ಡಗೆರೆ ಅಕ್ಷಾಂಶ, ರೇಖಾಂಶ ಅಂತ ರೇ ಅಂತಂದರೆ ಹಿಂಗೆ ಎಳಿತೀವಲ್ಲ, ಈ ರೇಖಾಂಶ ಅಂತ ಕರಿತೀವಿ. ಅಕ್ಷಾಂಶ ಮತ್ತು ರೇಖಾಂಶದಲ್ಲಿ ಎರಡರಲ್ಲಿ ಒಂದನ್ನು ನಾವು ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡೇ ನೋಡ್ತೇವೆ. ಇದರಲ್ಲಿ ತುಂಬ ಪ್ರಶ್ನೆಗಳನ್ನು ಕೇಳಬಹುದು. ಇಲ್ಲೇ ಉತ್ತರದ ಭೂಸಿರ ಮತ್ತು ದಕ್ಷಿಣದ ತುದಿ, ಉತ್ತರದ ತುದಿ, ಇವೆಲ್ಲ ಪ್ರಶ್ನೆಗಳನ್ನು ಕೇಳ್ಬೋದು. ಈ ಕಡೆ ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ, ಅರಬ್ಬಿ ಸಮುದ್ರ ಇದೆ. ಈ ಕಡೆ ಬಂದರೆ ನದಿಗಳ ಯೋಜನೆ, ಬಾಕ್ರಾನಂಗಲು, ಕೋಸಿ, ದಾಮೋದರ, ಹಿರಾಕುಡ್ಡು, ನರ್ಮದಾ ನದಿ, ಕೃಷ್ಣ ಮೇಲ್ದಂಡೆ ಯೋಜನೆ, ನಾಗಾರ್ಜುನ ಸಾಗರ, ತುಂಗಭದ್ರಾ ಯೋಜನೆ, ಇಷ್ಟೆಲ್ಲ ಕೇಳ್ತಕ್ಕಂಥ ಸಾಧ್ಯತೆಗಳಿವೆ. ಮತ್ತು ಇಲ್ಲಿ ಕಡಲ ತೀರಗಳು ಬಂದರೆ ಮಕ್ಕಳ ಇಲ್ಲಿ ಏನಂತಂದರೆ ಸರಳವಾಗಿ ನೋಡಿ, 3 ಅಕ್ಷರದ ಕೊಂಕಣ, ಮಲಬಾರ್ 4 ಅಕ್ಷರ, ಇಲ್ಲಿ 5 ಅಕ್ಷರ ಕೋರಮಂಡಲ, 3 4 5. ನೋಡಿ, ಮತ್ತೊಂದು ಸಲ ಹೇಳ್ತಾ ಇದ್ದೀನಿ. 3 ಅಕ್ಷರ ಕೊಂಕಣ, 4 ಅಕ್ಷರ ಮಲಬಾರು, 5 ಅಕ್ಷರ ಕೋರಮಂಡಲ. ಇಲ್ಲಿ ಮೇಲ್ಗಡೆ ಉತ್ಕಲ ತೀರ. ಈ ಸೈಡ್ಗೆ ಇದನ್ನು ಸೇಡ್ ಮಾಡಿದರೆ ನಿಮಗೆ ಉತ್ತರ ಸಿಗ್ತದೆ, ಉತ್ತರಕ್ಕೆ ಮಾರ್ಕ್ಸ್ಗಳು ಸಿಗ್ತವೆ. ಇನ್ನು ನೆಕ್ಸ್ಟು ಬಂದರುಗಳಿಗೆ ಬರೋದಾದರೆ ನಿಮಗೆ ಪ್ರಶ್ನೆಯನ್ನು ಪೂರ್ವ ತೀರದಲ್ಲಿರ್ತಕ್ಕಂಥ ಬಂದರುಗಳನ್ನು ಹೆಸರಿಸಿ ಅಥವಾ ಪಶ್ಚಿಮ ತೀರದಲ್ಲಿರ್ತಕ್ಕಂಥ ಬಂದರುಗಳನ್ನು ಹೆಸರಿಸಿ ಅಂತಲೂ ಕೂಡ ಕೇಳ್ಬೋದು. ನಿಮಗೆ ನೆನಪಿಡಲಿಕ್ಕೆ ಸಹಾಯಕವಾಗ್ತಕ್ಕಂಥ ವಿಧಾನಗಳನ್ನು ನಾನು ಹೇಳ್ಕೊಡ್ತೇನೆ. ಕಾಂಡ್ಲಾ ಮುಂಬೈ ನವಸೇವಾ, ಗೋವಾ ಮಂಗಳೂರು ಕೊಚ್ಚಿ. ಮತ್ತೊಂದು ಸಲ, ಕಾಂಡ್ಲಾ ಮುಂಬೈ ನವಸೇವಾ, ಗೋವಾ ಮಂಗಳೂರು ಕೊಚ್ಚಿ, ತೂತ್ಕುಡಿ ಚೆನ್ನೈ ವಿಶಾಖ, ಪಾರದೀಪ್ ಹಾಲ್ದಿಯಾ ಕೋಲ್ಕತ್ತಾ. Once again, Thoothukudi Chennai Visakha, Paradip Haldia Kolkata. ಈ ರೀತಿಯಾಗಿ ನೀವು ನೆನಪಿಟ್ಕೊಳ್ಬೋದು ಮತ್ತು ಗುರುತು ಕೂಡ ಮಾಡಬಹುದು. ಧನ್ಯವಾದಗಳು.